ನಮಸ್ತೆ ಸ್ನೇಹಿತರೆ, Arivina Hejje YouTube ಚಾನೆಲ್ಗೆ ಸ್ವಾಗತ. ಒಂದು ಪರ್ವತದ ಸಮೀಪದ ಸಣ್ಣ ಹಳ್ಳಿಯಲ್ಲಿ ಒಬ್ಬ ವಿವೇಕಿ ವೃದ್ಧರಿದ್ದರು. ಅವರು ಪ್ರತಿದಿನ ಬೆಳಿಗ್ಗೆ ದೊಡ್ಡ ಆಲದ ಮರದ ಕೆಳಗೆ ಕುಳಿತು ಹಾದು ಹೋಗುವ ಹಳ್ಳಿಗರನ್ನು ಸ್ವಾಗತಿಸುತ್ತಿದ್ದರು. ಅವರು ಹೆಚ್ಚು ಮಾತನಾಡುತ್ತಿರಲಿಲ್ಲ, ಆದರೆ ಯಾವಾಗ ಮಾತನಾಡಿದರೂ ಅವರ ಮಾತು ಆಳವಾದ ಅರ್ಥವನ್ನು ಹೊಂದಿರುತ್ತಿತ್ತು. ಒಂದು ದಿನ ಈಥನ್ ಎಂಬ ಯುವಕನು ಆ ವೃದ್ಧರ ಪಕ್ಕದಲ್ಲಿ ನಡೆದು ಹೋದ. ಈಥನ್ ಆ ವೃದ್ಧನನ್ನು ನೋಡಿ ಗರ್ವದಿಂದ ನಕ್ಕು, ವೃದ್ಧರೇ, ನೀವು ಜ್ಞಾನಿ ಎಂದು ಜನ ಹೇಳುತ್ತಾರೆ. ನನ್ನಲ್ಲಿ ಈಗಾಗಲೇ ಇಲ್ಲದಿರುವುದನ್ನು ನೀವು ನನಗೆ ಏನನ್ನು ಕೊಡಬಲ್ಲಿರಿ ಹೇಳಿ? ನನ್ನ ಬಳಿ ಹಣವಿದೆ, ಉತ್ತಮ ಬಟ್ಟೆಗಳಿವೆ, ಹಳ್ಳಿಯಲ್ಲಿ ಗೌರವವಿದೆ. ನಿಮ್ಮ ಬಳಿ ಏನಿದೆ ಎಂದು ಕೇಳಿದನು. ವೃದ್ಧರು ಶಾಂತವಾಗಿ ಮೃದುವಾದ ನಗುವಿನಿಂದ ಅವನನ್ನು ನೋಡಿ, ಮಗನೇ, ನಿನ್ನಲ್ಲಿರುವ ಎಲ್ಲಕ್ಕಿಂತ ಹೆಚ್ಚು ಅಮೂಲ್ಯವಾದದ್ದು ನನ್ನ ಬಳಿಯಿದೆ. ಆದರೆ ಮೊದಲು ಹೇಳು, ನೀನು ಏಕೆ ಇಷ್ಟೊಂದು ಪ್ರದರ್ಶನ ಮಾಡುತ್ತೀಯೇ ಎಂದು ಪ್ರತ್ಯುತ್ತರ ನೀಡಿದರು. ಈಥನ್ ಹೆಮ್ಮೆಯಿಂದ ನಕ್ಕು, ಏಕೆಂದರೆ ಜನರು ನನ್ನನ್ನು ಗಮನಿಸುವುದು ಮತ್ತು ಗೌರವಿಸುವುದು ಹಾಗೆಯೇ. ನನ್ನಲ್ಲಿ ಏನಿದೆ ಎಂದು ನಾನು ತೋರಿಸದಿದ್ದರೆ ನನ್ನ ಯೋಗ್ಯತೆಯನ್ನು ಜನರು ಹೇಗೆ ತಿಳಿಯುತ್ತಾರೆ ಎಂದನು. ವೃದ್ಧರು ಒಂದು ಕ್ಷಣ ಕಣ್ಣುಮುಚ್ಚಿ, ಒಂದು ಸಣ್ಣ ಕಥೆ ಹೇಳುತ್ತೇನೆ, ಬಹುಶಃ ಆಗ ನಿನಗೆ ಅರ್ಥವಾಗಬಹುದು ಎಂದು ನವಿರಾಗಿ ಹೇಳಿದರು. ಕುತೂಹಲಿಯಾಗಿದ್ದರೂ ಇನ್ನೂ ಅಹಂಕಾರಿಯಾಗಿದ್ದ ಈಥನ್ ಕೆಳಗೆ ಕುಳಿತನು. ವೃದ್ಧರು ಕಥೆ ಹೇಳಲು ಪ್ರಾರಂಭಿಸಿದರು. ಒಂದು ಕಾಡಿನಲ್ಲಿ ಒಂದು ನವಿಲು ಇತ್ತು. ತನ್ನ ಸುಂದರವಾದ ಗರಿಗಳ ಬಗ್ಗೆ ಅದಕ್ಕೆ ತುಂಬಾ ಹೆಮ್ಮೆಯಿತ್ತು. ಪ್ರತಿ ಬೆಳಿಗ್ಗೆ ಅದು ತನ್ನ ರೆಕ್ಕೆಗಳನ್ನು ಹರಡಿ ಇತರ ಪ್ರಾಣಿಗಳ ಮುಂದೆ ನರ್ತಿಸಿ ಪ್ರದರ್ಶಿಸುತ್ತಿತ್ತು. ತಾನೇ ಕಾಡಿನ ರಾಜ ಎಂದು ನವಿಲು ಭಾವಿಸಿತ್ತು. ಆದರೆ ಒಂದು ದಿನ ಭಾರೀ ಮಳೆ ಬಂದಿತು. ನವಿಲು ತನ್ನ ಗರಿಗಳನ್ನು ಹರಡಿತು, ಆದರೆ ಈ ಬಾರಿ ಯಾರೂ ಅದನ್ನು ನೋಡಲಿಲ್ಲ. ಆಗ ನವಿಲಿಗೆ ಅರಿವಾಯಿತು, ಕಷ್ಟ ಬಂದಾಗ ಸೌಂದರ್ಯಕ್ಕೆ ಬೆಲೆಯಿಲ್ಲ. ನಿಮ್ಮ ಪ್ರದರ್ಶನದ ಬಗ್ಗೆ ಯಾರಿಗೂ ಚಿಂತೆಯಿಲ್ಲ. ಮುಖ್ಯವಾದುದು ನಿಮ್ಮ ಶಕ್ತಿ, ದಯೆ ಮತ್ತು ಸ್ವಭಾವ ಮಾತ್ರ. ವೃದ್ಧರು ನಿಲ್ಲಿಸಿ ಈಥನ್ನನ್ನು ನೋಡಿ, ನೋಡು ಮಗನೇ, ಪ್ರದರ್ಶನ ಮಾಡುವವರು ಸ್ವಲ್ಪ ಸಮಯದ ಚಪ್ಪಾಳೆ ಗೆಲ್ಲಬಹುದು, ಆದರೆ ಬಿರುಗಾಳಿ ಬಂದಾಗ ಆ ಚಪ್ಪಾಳೆ ಮಾಯವಾಗುತ್ತದೆ. ಆಗ ಉಳಿದುಕೊಳ್ಳುವುದು ನೀನು ಒಳಗಿನಿಂದ ನಿಜವಾಗಿಯೂ ಹೇಗಿದ್ದೀಯೆ ಎನ್ನುವುದು ಮಾತ್ರ ಎಂದರು. ಈಥನ್ ಮೊದಲ ಬಾರಿಗೆ ಮೌನವಾಗಿ ಕುಳಿತುಕೊಂಡನು ಮತ್ತು ಸ್ವಲ್ಪ ಮುಜುಗರಗೊಂಡನು. ಆದರೆ ವೃದ್ಧರು ಮುಗಿಸಿರಲಿಲ್ಲ. ಅವರು ಹತ್ತಿರಬಾಗಿ, ಈಗ ನಾನು ನಿನಗೆ ಎರಡು ನಿಧಿಗಳನ್ನು ನೀಡುತ್ತೇನೆ. ಅದು ನಿನ್ನ ಜೀವನವನ್ನು ಹೊರಗಿನಿಂದಲ್ಲ, ಒಳಗಿನಿಂದ ಪ್ರಕಾಶಿಸುವಂತೆ ಮಾಡುತ್ತದೆ ಎಂದು ಹೇಳಿದರು. ವೃದ್ಧರು ಈಥನ್ನ ಬಲಗೈ ಹಿಡಿದು, ಮೊದಲನೆಯದಾಗಿ ನಾನು ನಿನಗೆ ವಿನಮ್ರತೆಯನ್ನು ನೀಡುತ್ತೇನೆ. ಅದು ಅಹಂಕಾರಕ್ಕಿಂತ ಹೆಚ್ಚು ಶಕ್ತಿಶಾಲಿ. ನೀನು ವಿನಮ್ರನಾದಾಗ ನೀನು ಯಾರಿಗೂ ಏನನ್ನು ಸಾಬೀತುಪಡಿಸುವ ಅಗತ್ಯವಿಲ್ಲ. ನೀನು ಬೇಡಿಕೊಳ್ಳದೆ ಜನರು ನಿನಗೆ ಸಹಜವಾಗಿ ಗೌರವಿಸುತ್ತಾರೆ ಎಂದರು. ನಂತರ ಅವರು ಈಥನ್ನ ಎಡಗೈ ಹಿಡಿದು, ಎರಡನೆಯದಾಗಿ ನಾನು ನಿನಗೆ ವಿವೇಕವನ್ನು ನೀಡುತ್ತೇನೆ. ನಿನ್ನ ಅಹಂ ನಿನ್ನನ್ನು ನಿಯಂತ್ರಿಸಲು ಪ್ರಯತ್ನಿಸಿದಾಗ ಅದು ನಿನಗೆ ಮಾರ್ಗದರ್ಶನ ನೀಡುತ್ತದೆ. ನಿಜವಾದ ಯಶಸ್ಸು ಎಂದರೆ ನಿನ್ನಲ್ಲಿರುವುದನ್ನು ಪ್ರದರ್ಶಿಸುವುದಲ್ಲ, ಬದಲಾಗಿ ಇತರರಿಗೆ ಸಹಾಯ ಮಾಡಲು ಅದನ್ನು ಬಳಸುವುದು ಎಂದು ವಿವೇಕವು ನಿನಗೆ ನೆನಪಿಸುತ್ತದೆ ಎಂದು ಹೇಳಿದರು. ಈಥನ್ನ ಹೃದಯದಲ್ಲಿ ಏನೋ ಬದಲಾದಂತೆ ಅನಿಸಿತು. ಅವನು ವೃದ್ಧರಿಂದ ಹೊರಟು ಅವರ ಮಾತುಗಳ ಬಗ್ಗೆ ಆಳವಾಗಿ ಯೋಚಿಸಿದನು. ತನ್ನ ಪ್ರದರ್ಶನ ಮಾಡುವ ಅಭ್ಯಾಸವು ತನಗೆ ನಿಜವಾದ ಗೌರವವನ್ನು ತಂದುಕೊಟ್ಟಿಲ್ಲ ಎಂದು ಅವನು ಮೊದಲ ಬಾರಿಗೆ ಅರಿತುಕೊಂಡನು. ಆ ದಿನ ಈಥನ್ ಬದಲಾಗಲು ನಿರ್ಧರಿಸಿದನು. ಅವನು ಮೌನವಾಗಿ ಕೆಲಸ ಮಾಡಲು ಪ್ರಾರಂಭಿಸಿದನು. ವರ್ಷಗಳ ನಂತರ ಈಥನ್ ಯಶಸ್ವಿ ಉದ್ಯಮಿಯಾದ. ಆದರೆ ಅವರು ವೃದ್ಧರ ಮಾತುಗಳನ್ನು ಎಂದಿಗೂ ಮರೆಯಲಿಲ್ಲ ಮತ್ತು ವಿನಮ್ರನಾಗಿದ್ದು ವಿವೇಕದಿಂದ ನಗುತ್ತಿದ್ದ. ಸ್ನೇಹಿತರೆ, ಈ ಪಾಠ ಸರಳವಾಗಿದೆ, ಆದರೆ ಶಕ್ತಿಯುತವಾಗಿದೆ. ಇತರರನ್ನು ಮೆಚ್ಚಿಸಲು ಪ್ರಯತ್ನಿಸುವುದರಲ್ಲಿ ನಿಮ್ಮ ಜೀವನವನ್ನು ವ್ಯರ್ಥ ಮಾಡಬೇಡಿ. ಜಗತ್ತು ಪ್ರದರ್ಶನ ಮಾಡುವವರನ್ನು ನೆನಪಿಟ್ಟುಕೊಳ್ಳುವುದಿಲ್ಲ, ಅದು ವಿನಮ್ರತೆಯಿಂದ ಸೇವೆ ಸಲ್ಲಿಸುವವರನ್ನು ನೆನಪಿಸಿಕೊಳ್ಳುತ್ತದೆ. ವಿನಮ್ರರಾಗಿರಿ, ವಿವೇಕಿಗಳಾಗಿರಿ ಮತ್ತು ನಿಮ್ಮ ಬೆಳಕು ಮೌನವಾಗಿ ಬೆಳಗಲಿ. ನಮ್ಮಲ್ಲಿ ಏನಿದೆ ಅಂತ ಎಲ್ಲರಿಗೂ ಜಾಹೀರಾತು ಮಾಡೋ ಬದಲು ಇತರರಿಗೆ ಸಹಾಯ ಮಾಡಲು ಅದನ್ನು ಬಳಸಿದಾಗ ಸಿಗೋ ಯಶಸ್ಸೇ ನಿಜವಾದ ಯಶಸ್ಸು. ಕೊನೆಯಲ್ಲಿ ನಮ್ಮನ್ನು ನಿಜವಾಗಿಯೂ ಬೆಳಗಿಸೋ ಮತ್ತು ಶಾಶ್ವತವಾಗಿ ಉಳಿಯೋ ಗುಣಗಳು ಅಂದರೆ ವಿನಯ ಮತ್ತು ವಿವೇಕ ಮಾತ್ರ. ಯಾಕಂದ್ರೆ ಇವು ನಮಗೆ ಯಾರದೋ ಚಪ್ಪಾಳೆಯಿಲ್ಲದೆ ದೀರ್ಘಕಾಲದ ಗೌರವ ಮತ್ತು ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಡುತ್ತವೆ.